ಸಿಕ್ಕಾಪಟ್ಟೆ ಜನ. ದೇವ್ರೆ ಪ್ಲೀಸ್ ಬೇಗ ಕ್ಯೂ ಮೂವ್ ಆಗಲಿ. ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನಾವು ಹೊಸ ವರ್ಷದ ದಿನ ದುಬೈ ಹಿಂದೂ ಟೆಂಪಲ್ಗೆ ಹೋಗಿದ್ವಿ. ಆ್ಯಂಡ್ ಹೊಸ ವರ್ಷದ ದಿನ ತುಂಬಾ ರಶ್ ಇತ್ತು. ಮೋರ್ ದ್ಯಾನ್ ಒನ್ ಅವರ್ ನಾವು ಈ ಕ್ಯೂ ಅಲ್ಲಿ ನಿಂತಿದ್ವಿ. ತುಂಬಾ ಬಿಸಿಲಿತ್ತು. ನಾವು ಅರೌಂಡ್ ಫೋರ್ ಓ ಕ್ಲಾಕ್ ಹಾಗೆ ಈ ಕ್ಯೂನಲ್ಲಿ ನಿಂತಿದ್ದು. ಆ್ಯಂಡ್ ನಮ್ಮ ಇಡೀ ಫ್ಯಾಮಿಲಿ ಹೋಗಿದ್ವಿ. ನಾನು, ನನ್ನ ಹಸ್ಬೆಂಡ್, ಅತ್ತೆ, ಮಾವ, ನಮ್ಮ ನಾದಿನಿ ಹಾಗೂ ನನ್ನ ಪುಟ್ಟ ಮಗು ದೇವಸ್ಥಾನಕ್ಕೆ ಹೋಗಿದ್ವಿ. ಕಂಪ್ಲೀಟ್ ಕ್ಯೂನ ಅವರು ಬ್ಯಾಕ್ ಸೈಡ್ ಎಕ್ಸಿಟ್ ಏರಿಯಾದಲ್ಲಿ ಅರೇಂಜ್ ಮಾಡಿದರು. ನಾವು ಕ್ಯೂಯಲ್ಲಿ ನಿಂತು ಬ್ಯಾಕ್ ಸೈಡಿಂದ ಎಂಟ್ರಿ ಕೊಟ್ಟಾಗ ನಮಗೆ ಫಸ್ಟ್ ಕಾಣಿಸಿದ್ದು ನವಗ್ರಹಗಳು. ನಾವು ನವಗ್ರಹಗಳ ಹತ್ರ ನಮಸ್ಕಾರ ಮಾಡಿಕೊಂಡು ಹಾಗೆ ಮುಂದೆ ಫ್ರಂಟ್ ಕಡೆ ಹೋಗ್ತಾ ಇದ್ವಿ. ಬಿಸಿಲಲ್ಲಿ ನಿಂತ್ಕೊಂಡು ಟೆಂಪಲ್ ಒಳಗೆ ಬಂದ ಪ್ರತಿಯೊಬ್ಬರಿಗೂ ಅಲ್ಲಿ ನೀರು ಕೊಡ್ತಾಯಿದ್ರು. ನೀರು ಸಿಗ್ತಿದ್ದಾಗೆ ಒಂಥರ ಸಮಾಧಾನ ಆಯಿತು ನೀರು ಕುಡ್ಕೊಂಡು. ಹಾಗೆ ಆಮೇಲೆ ಮುಂದೆ ಹೋಗ್ತಾಯಿದ್ವಿ. ತುಂಬ ಹೊತ್ತು ಕಾದು ನಿಂತು ಟೆಂಪಲ್ ಒಳಗಡೆ ಎಂಟ್ರಿ ಆದಮೇಲೆ ನಾವು ಕ್ಯೂವಲ್ಲಿ ನಿಂತ್ಕೊಂಡು ಫ್ರಂಟ್ ಎಂಟ್ರೆನ್ಸಿಗೆ ಬಂದ್ವಿ. ಎಂಟ್ರೆನ್ಸಲ್ಲಿ ನೋಡ್ತಿದ್ದಾಗೆ ಒಂಥರ ಫುಲ್ ಮನಸ್ಸಿಗೆ ಸಮಾಧಾನ ಆಗ್ತಾಯಿತ್ತು. ಎಂಟ್ರೆನ್ಸ್ ಅಂತೂ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅರೇಂಜ್ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿದ್ರಲ್ಲ, ಅದೆಲ್ಲ ಪ್ಲಾಸ್ಟಿಕ್ ಫ್ಲವರ್ಸಿಂದ ಡೆಕೋರೇಟ್ ಮಾಡಿ ಮಾಡಿರೋದು. ಈ ಅರಬ್ ಕಂಟ್ರಿನಲ್ಲಿ ನಮ್ಮ Hindu Temple ಹೇಗಿದೆ ಅಂತ ನೋಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಎಂಟ್ರೆನ್ಸ್ನಲ್ಲಿ ಒಂದು ಬೋರ್ಡ್ ಇತ್ತು. ಆ ಬೋರ್ಡಲ್ಲಿ ಯಾವ್ಯಾವ ಟೈಮಲ್ಲಿ ಏನೇನು ಪೂಜೆ ನಡೆಯುತ್ತೆ ಅಂತ ಅಲ್ಲಿ ಮೆನ್ಷನ್ ಮಾಡಿದರು.
ದುಬೈ ಅಂದರೆ ಲಕ್ಸುರಿ ಲೈಫ್, ಬಿಗ್ ಬಿಲ್ಡಿಂಗ್ಸ್ ಅಷ್ಟೇ ನೆನಪಾಗುತ್ತೆ. ಬಟ್ ಆದರೆ ಈ ಒಂದು ಟೆಂಪಲ್ಗೆ ನಾವು ಹೋಗಿದ್ದು ತುಂಬಾ ನಮಗೂ ಖುಷಿ ಆಯಿತು. ಹೀಗೆ ಎಕ್ಸಿಟಲ್ಲಿ ನಮಗೆ ಪ್ರಸಾದ, ಹೂವು ಎಲ್ಲ ಕೊಡ್ತಾರೆ. ಅದನ್ನೆಲ್ಲ ಇಸ್ಕೊಂಡು ನಾವು ಮನೆಗೆ ಹೊರಟ್ವಿ. ನಮ್ಮ ನ್ಯೂ ಇಯರು ತುಂಬಾ ಚೆನ್ನಾಗಿತ್ತು. ಟೆಂಪಲ್ ವಿಸಿಟ್ ಮಾಡಿ ಒಂದು ಹ್ಯಾಪಿ ಫೀಲಿಂಗ್ ಇತ್ತು.